ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಪಿತಾ ಸಿದ್ದನಗೌಡ್ರ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ. ಈಗ ನಾನು ನ್ಯೂಟನ್ನ ಚಲನೆಯ ಮೂರನೇ ನಿಯಮವನ್ನು ತಿಳಿಸಿಕೊಡುತ್ತೇನೆ. ಈ ಚಟುವಟಿಕೆಯಲ್ಲಿ ನಾನು ಒಂದು ಪ್ಲಾಸ್ಟಿಕ್ ಚೆಂಡನ್ನು ತೆಗೆದುಕೊಂಡು ಅದರ ಎರಡು ಬದಿಯಲ್ಲಿ ರಂಧ್ರವನ್ನು ಕೊರೆದು ಅದರಲ್ಲಿ ಎರಡು ಪೆನ್ನಿನ ರಿಫಿಲನ್ನು ಎಲ್ ಆಕಾರದಲ್ಲಿ ಬಾಗಿಸಿ ವಿರುದ್ಧ ದಿಕ್ಕಿನಲ್ಲಿ ಸೇರಿಸಿದ್ದೇನೆ. ಇದೇ ಚೆಂಡಿಗೆ ಇವುಗಳ ಮಧ್ಯದಲ್ಲಿ ಸ್ಕೆಚ್ ಪೆನ್ನಿನ ಕೊಳವೆಯನ್ನು ಅಳವಡಿಸಿ ಕೊಳವೆಯಲ್ಲಿ ಒಂದು ಸ್ಟ್ರಾ ಪೈಪನ್ನು ಇರಿಸುತ್ತೇನೆ. ಈಗ ಈ ಸ್ಟ್ರಾ ಪೈಪಲ್ಲಿ ಊದುತ್ತೇನೆ. ನೋಡಿ, ನಾನು ಗಾಳಿಯನ್ನು ಊದಿದಾಗ ಚೆಂಡು ವೇಗವಾಗಿ ತಿರುಗುತ್ತದೆ. ಕಾರಣವೇನೆಂದರೆ ನಾನು ಊದಿದ ಗಾಳಿಯು ರಿಫಿಲ್ನ ಮೂಲಕ ವಿರುದ್ಧ ದಿಕ್ಕಿನಲ್ಲಿ ಹೊರಬರುವಾಗ ಚೆಂಡನ್ನು ತಳ್ಳುವುದರಿಂದ ಚೆಂಡು ವೇಗವಾಗಿ ತಿರುಗಲು ಪ್ರಾರಂಭಿಸಿತು. ಅಂದರೆ ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆಗಳು ಇರುತ್ತವೆ. ಇದನ್ನೇ ನ್ಯೂಟನ್ನ ಚಲನೆ ಮೂರನೇ ನಿಯಮ ಎನ್ನುವರು. ಧನ್ಯವಾದಗಳು.